ನಮಸ್ಕಾರ ಸ್ನೇಹಿತರೆ, ಇದು ಕೊತ್ತಂಬರಿ ಸೊಪ್ಪು. ಈಗ ನಾವು ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡುವ. ಮೊದಲು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದರ ನೀರಿನ ಅಂಶವನ್ನು ತೆಗಿಬೇಕು. ಈಗ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದಾಯಿತು. ಇನ್ನು ಮುಂದೆ ಏನು ಮಾಡೋದಂತ ನೋಡುವ. ಈಗ ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಳ್ಳುವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಹಸಿಮೆಣಸು, ನಾನಿಲ್ಲಿ ಜಾಸ್ತಿನೇ ತಗೊಂಡಿದ್ದೇನೆ, ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಾಗತ್ತೆ. ಮತ್ತು ಹುಣಸೆಹಣ್ಣು, ಇದು ಕೂಡ ಸ್ವಲ್ಪ ಜಾಸ್ತಿನೇ ಇದೆ, ಸಾಧಾರಣ ಒಂದು ಸಣ್ಣ ಬಾಲಿನಷ್ಟು ದೊಡ್ಡಕ್ಕೆ ತಗೊಳ್ಬೇಕು. ಮತ್ತು ಒಂದು ಇಡಿಯಾಗುವಷ್ಟು ಉಪ್ಪು, ಆಮೇಲೆ ದೊಡ್ಡ ಗಾತ್ರದ ಇಂಗು. ಇವೆಲ್ಲವನ್ನು ಮೊದಲು ಮಿಕ್ಸಿ ಜಾರಿಗೆ ಹಾಕಬೇಕು. ಮೊದಲು ಮಿಕ್ಸಿ ಜಾರ್ ಒಣಗಿಕೊಂಡಿರಬೇಕು. ಈಗ ಒಂದೊಂದಾಗಿ ಹಾಕುವ. ಇವೆಲ್ಲದರ ಜೊತೆಗೆ ತೆಂಗಿನಕಾಯಿಯನ್ನು ತುರಿದು ಹಾಕಬೇಕು. ನಾನು ಒಂದು ಕಡಿ ಕಾಯಿಯನ್ನು ತಗೊಂಡಿದ್ದೇನೆ. ಕೊಬ್ಬರಿ ಇದ್ದರೆ ಇನ್ನೂ ಚೆನ್ನಾಗಾಗಿರುತ್ತೆ. ಈಗ ಇವನ್ನು ನೀರು ಹಾಕದೆ ನುಣ್ಣಗೆ ರುಬ್ಬಬೇಕು. ಈಗ ಹಿಂದೆ ಅಮ್ಮ ಮಾಡಿಕೊಡುವಂತಹ ಕೊತ್ತಂಬರಿ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ. ಇದು ಒಮ್ಮೆ ಮಾಡಿ ನೋಡಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದನ್ನು ಹೀಗೆ ಕೂಡ ಇಡ್ಬೋದು, ಇಲ್ಲ ಅಂತ ಹೇಳಿದರೆ ಒಂದು ಸ್ಟೀಲ್ ಡಬ್ಬದಲ್ಲಿ, ಈ ಥರ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಿನಲ್ಲಿ ಇಟ್ಟರೆ ತುಂಬ ದಿನಗಳ ತನಕ ಬರ್ತದೆ.